ಮನಸ್ಸಲ್ಲಿ ಇಟ್ಕೊಬೇಕು. 3ನೇ ತಾರೀಕು ಬಂದ್ ಎಂಡ್ ಆಗಲ್ಲ, ಅದು ಪ್ರಾರಂಭ. 3ನೇ ತಾರೀಕು ಹೋರಾಟಗಳು ಪ್ರಾರಂಭ. ಅವತ್ತು ನಾವು ಕೋಲಾರ ಬಂದ್ ಮಾಡ್ತೀವಿ, ಬಂದ್ ಮಾಡಿ ನಮ್ಮ ಆಕ್ರೋಶ ಹೊರ ಹಾಕ್ತೀವಿ. ನಂತರ ನೆಕ್ಸ್ಟ್ ಏನು ಹೋರಾಟ ಮಾಡೋದು ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಹಿಂಗೆ ಬಂದು ಕೂತ್ಕೊಂತೀವಿ. ನಿರಂತರ ಅಮಿತ್ ಶಾ ಮಾಡಿರ್ತಕ್ಕಂಥ ಬಹುದೊಡ್ಡ ಅಸಮಾಧಾನ ಹೊರ ಹಾಕಿ ಅಂಬೇಡ್ಕರ್ ಮೌಲ್ಯಗಳನ್ನ, ಆತನ ತತ್ವ ಸಿದ್ಧಾಂತಗಳನ್ನ ನೆಲಕ್ಕೆ ಬಿಸಾಕಿ ಆ ಜಾಗದಲ್ಲಿ ದೇವ್ರನ್ನ ಕೂರಿಸುವಂತ ತಂತ್ರಗಾರಿಕೆ ಇದೆಯಲ್ಲ, ಅದು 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 ಆಗಿರ್ತಕ್ಕಂಥ ಅಚಾತುರ್ಯ ಇನ್ನೊಂದು ಮತ್ತೊಂದಲ್ಲ, ಉದ್ದೇಶನೇ ಅದವ್ರದ್ದು. ಉದ್ದೇಶನೇ ಸಂವಿಧಾನ ತೆಗೆದುಬಿಟ್ಟು ಅಲ್ಲಿ ಇನ್ನೊಂದೇನೋ ಇಟ್ಕೊಂತದ್ದು, ಮನುವಾದ ಎತ್ಕೊಂಡ್ ಬಂದ್ಬಿಟ್ಟು ಮತ್ತೆ ಅನಾದಿ ಕಾಲದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಅಂತದ್ದು. ಹಾಗಾಗಿ 3ನೇ ತಾರೀಕಿಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಬಂದು ನಾವೆಲ್ಲರೂ ಮನೆಗೊಬ್ಬ ವೀರರಾಗಿ ಬಂದು ಬಂದ್ ಮಾಡ್ಬೇಕಾಗುತ್ತೆ. ದಯವಿಟ್ಟು ನಿಮ್ಗೆ ಇನ್ನೊಂದು ರಿಕ್ವೆಸ್ಟು, ಅಹಿತಕರ ಘಟನೆಗಳಾಗ್ಲಿ, ನಮ್ಮ ಹಿಂದೆ ಇನ್ನೊಂದು ಪಿತೂರಿ ನಡೀತಾ ಇರ್ತದೆ, ಏನೋ ಒಂದು ಕಲ್ಲು ಹಾಕೋದು ಇನ್ನೊಂದು ಮತ್ತೊಂದು ಮಾಡಿ ಅವ್ರು ಬಂದು ಹಿಂಗ್ ಮಾಡ್ಬಿಟ್ರೆ ಇವ್ರು ಇದನ್ನೆಲ್ಲ ಜಾಗೃತರಾಗ್ಬೇಕು. ನಾವೆಲ್ಲ ಜಾಗೃತರಾಗಿ ಹೋರಾಟ ಮಾಡಿ ಬಂದ್ ಮಾಡಿ ಯಶಸ್ವಿ ಮಾಡೋ ಮೂಲಕ ನಾವು ಇವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು. ನೆಕ್ಸ್ಟ್ ಹೋರಾಟಗಳೇನು, ಅದಕ್ಕೇನು ಅಮಿತ್ ಶಾ ಅವರು ಮಾತಾಡಿರ್ತಕ್ಕಂಥ ಮಾತಿಗೆ ಉತ್ತರ ಕೊಡೋವರೆಗೂ, ಆತ್ಮ ಸರ್ಕಾರದ ವಜಾ ಮಾಡೋವರೆಗೂ ಈ ಹೋರಾಟ ನಿರಂತರವಾಗಿರ್ತೀನಿ ಅಂತ ಬಂಧುಗಳಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
हमारे सामने रखिए, थोड़ी सब्र रखिए, इंशाअल्लाह सबको साथ में चले जाएंगे। उसके बाद में पूरी थोड़ा सा अपने सुनने के बाद में मीटिंग को क्लोज करेंगे।
ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದೇ ಜಾಗದಲ್ಲಿ ನಿಮ್ಮನ್ನೆಲ್ಲ ನೋಡಿದ್ರೆ, ನಮ್ಮನ್ನು ನಿಮ್ಮನ್ನು ನೋಡಿದ್ರೆ ಸಂತೋಷ ಆಗುತ್ತೆ ನಮಗೆ. ಕಾರಣ ಏನು ಅಂತಂದ್ರೆ, ಇದೇ ತಿಂಗಳು 17ನೇ ತಾರೀಕು ಆಗಿರ್ತಕ್ಕಂಥ ಘಟನೆ ನಾವು ತಿಳ್ಕೊಬೇಕಾಗುತ್ತೆ. ಪಾರ್ಲಿಮೆಂಟಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಅಂತಂದ್ರೆ ಅಂಬೇಡ್ಕರ್ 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 ಅಂತ ಅಸಹನೆ ಹೊರಗಾಕೋದ್ರ ಉದ್ದೇಶ ಏನು ಅಂತಂದ್ರೆ, ಅಂಬೇಡ್ಕರ್ ಮತ್ತೆ ಸಂವಿಧಾನ ಎರಡು ಒಂದೇ ಕಾಯಿನೇ. ಈ ಕಡೆ ನೋಡಿದ್ರೆ ಏನು ಸಂವಿಧಾನ, ಈ ಕಡೆ ನೋಡಿದ್ರೆ ಅಂಬೇಡ್ಕರ್, ಒಂದೇ ಕಾಯಿನೇ, ಒಂದೇ ಬೆಲೆ ಅದು. ಆ ಅಮಿತ್ ಶಾ ಹೇಳಿರ್ತಕ್ಕಂಥ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ವರ್ಡು ಅದು ಅಂಬೇಡ್ಕರ್ ಅಲ್ಲ, ಸಂವಿಧಾನ ಅಂತ. ಅಂಬೇಡ್ಕರ್ ಯೋಚನೆಗಳು ತಗೊಂಬಂದು ನಮ್ಮ ಮುಂದೆ ಇಕ್ಕಿ ನಮಗೆ ಬದುಕು ಕಟ್ಕೊಟ್ಟಿದಾರಲ್ಲ, ಈ ಬದುಕು ಮೇಲೆ ಆ ಸಂವಿಧಾನದ ಮೇಲೆ ಅಸಮಾಧಾನ. ಇವತ್ತು ನಿನ್ನೆದಲ್ಲ ಈ ಅಸಮಾಧಾನ, ಸಾವಿರಾರು ವರ್ಷಗಳಿಂದ ನಮ್ಮ ಮೇಲೆ ಮಾಡ್ಕೊಂಡ್ ಬಂದಿರತಕ್ಕಂಥ ಅಸಮಾಧಾನ ಇದು. ಆ ಸಂವಿಧಾನ ಅಂತಂದ್ರೆ ಏನು ಅಂತಂದ್ರೆ, ಇವತ್ತು ನಾವೆಲ್ಲ ಸೇರಿ ಇವತ್ತು ಮಾತಾಡುವಂತ ಒಂದು ರೈಟ್ಸ್ ಇದೆಯಲ್ಲ, ಇವತ್ತು ನಾವು ಬಂದು ನಿಂತ್ಕೊಂಡು ಮಾತಾಡಿ, ನಮ್ಮ ಜೊತೆ ನೀವು ಮಾತಾಡಿ, ನಮಗೆಲ್ಲ ಒಂದಾಗ್ತಾ ಇದೀವಲ್ಲ, ಈ ರೈಟ್ಸ್ ಸಂವಿಧಾನ. ಸಂವಿಧಾನ ಅಂತಂದ್ರೆ ನಾವು ಬದುಕ್ತಾ ಇರ್ತಕ್ಕಂಥ ಬದುಕು, ಬದುಕನ್ನು ಮುಟ್ಟೋದಕ್ಕೆ ಅಮಿತ್ ಶಾ ಬರ್ತಾ ಇದ್ದಾನೆ, ನಾವೆಲ್ಲ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎರಡನೇದು, ಇದು ನನಗೆ ಫಸ್ಟ್ 17ನೇ ತಾರೀಕು ನನಗೆ ಗೊತ್ತಾಗಿದ್ದು ಹೆಂಗೆ ಅಂತಂದ್ರೆ, ಮಧ್ಯಾಹ್ನ 3 ಗಂಟೆಯಲ್ಲಿ ನಮ್ಮ ಇಮ್ರಾನ್, ನಮ್ಮ ಕೈಯುಮಣ್ಣ ಮಗ ಇಮ್ರಾನ್ ಕಳಿಸ್ಕೊಡ್ತಾನೆ ನನಗೆ. ಇಷ್ಟೊತ್ತು ಕೈಯುಮಣ್ಣ ಹೇಳ್ದ, ದಲಿತ ನಾಯಕರು ಬಂದವ್ರೆ, ಅವ್ರ ಜೊತೆಲಿ ಹೋಗ್ಬೇಕು ಅಂತ. ನಮಗೆ ಯಾವ ತರ ಭಾವನೆ ಇದೆ ಅಂತಂದ್ರೆ, ಇಲ್ಲಿ ನಮ್ಮೂರವ್ರೇನ್ ನಾವು ಬಂದಿರೋದು, ನೀವು ಮುಸಲ್ಮಾನರು ನಾವು ದಲಿತರ, ಹಾ ಅಲ್ಲ. ಈ ಭಾರತ ದೇಶದಲ್ಲಿ ಅಂಬೇಡ್ಕರ್ ಸಂವಿಧಾನ ಒಂದೇ ಕಾಯಿನ ಎರಡು ಮಕ್ಕಳು ಹೆಂಗೆ, ದಲಿತರು ಮತ್ತೆ ಅಲ್ಪಸಂಖ್ಯಾತರು ಹಂಗೆ. ನಿಮ್ಮ ಫುಡ್ ಕಲ್ಚರು ಸೇಮೆ, ನಮ್ಮ ಫುಡ್ ಕಲ್ಚರು ಸೇಮೆ. ನಿಮ್ಮ ಸಂಬಂಧಗಳು ಅಕ್ಕ ತಂಗಿಯರು, ದೊಡ್ಡ ಮಕ್ಕಳು, ಒಂದು ತಾಯಿಗೆ 10 ಜನ 15 ಜನ ಮಕ್ಕಳು ಹೆಂಗಿರ್ತಾರೋ ನನ್ನ ಮನೆಗಳಲ್ಲೂ ಹಂಗೆ ಇರ್ತಕ್ಕಂಥದ್ದು. ನೀವು ತಿನ್ನೋ ಅಂತ ಒಂದು ಫುಡ್ ಏನಿದೆ ಆ ಟೇಸ್ಟ್, ನಾವು ತಿನ್ನತಕ್ಕಂಥ ಫುಡ್ ಟೇಸ್ಟ್ ಮತ್ತೆ ನಾವು ತಿಂತಕ್ಕಂಥ ಫುಡ್ ಅಂದ್ರೆ ಈ ಭಾರತ ದೇಶದಲ್ಲಿ ಇರ್ತಕ್ಕಂಥ ಬಹುಸಂಖ್ಯಾತ ಜನ ಏನಿದ್ದೀವಿ ನಾವೆಲ್ಲ ಬರೀ ಹೆಚ್ಚು ಕಮ್ಮಿ ಮೈನಾರಿಟೀಸ್ ಅಂಡ್ SC STಗಳು ಮಾತ್ರನೇ ಬಹುಸಂಖ್ಯಾತ ಇರ್ತಕ್ಕಂಥದ್ದು. ಇಲ್ಲಿ ರಿಮೈನಿಂಗ್ ಇರ್ತಕ್ಕಂಥದ್ದು ಖಾಲಿ 10% ಜನ, 20% ಜನ, 2%, 3% ಜನ. ಅವ್ರು ಯೋಚನೆ ಮಾಡಿ ಯಾವ ತರ ಮಾಡ್ತಾರೆ ಅಂತಂದ್ರೆ, ಕೈಮಣ್ಣ ಅವ್ರ ಮಾತು ಹೇಳಿದ್ರು. ಯಾಕಂದ್ರೆ ನಾವು ಮಾತಾಡ್ತೀವಿ ನೀವು ಇರಿ ಅಂತ ಹೇಳಿದ್ದು, ನಾನು ಹೇಳ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇದೆ ನಮ್ಗೆ. ನಮ್ಮ ಅಣ್ಣ ತಮ್ಮಂದ್ರು ಅಕ್ಕ ತಂಗಿರೆಲ್ಲ ಸೇರಿ ಹೋರಾಟ ಮಾಡಬೇಕು ಅಂತ ಒಂದು ಕರೆ ಕೊಟ್ಟು ಎಲ್ಲ ಒಂದ್ ಕಡೆಯಿಂದ ಹೋಗುವಂತ ಸಂದರ್ಭದಲ್ಲಿ ನೀವು ಬಂದು ಕೂತ್ಕೊಂಡು ನಾವು ನಿಮ್ ಜೊತೆಲಿ ಇದ್ದೀವಿ ಅಂತ ಹೇಳುವಂತ ಸಂದರ್ಭದಲ್ಲಿ ನಾವು ನಿಮ್ಗೆ ನಾವೇನ್ ಮಾಡಿದ್ದೀವಿ, ಏನ್ ಮಾಡ್ತಾ ಇದ್ದೀವಿ, ಮುಂದೆ ಏನ್ ಮಾಡ್ಬೇಕಾಗುತ್ತೆ, ಮತ್ತೆ ನಿಮ್ಮ ಹೋರಾಟಗಳಲ್ಲಿ ನಮ್ಮ ಇನ್ವಾಲ್ವ್ಮೆಂಟ್ ಹೆಂಗಿರ್ಬೇಕಾಗುತ್ತೆ ಅಂತ ಹೇಳ್ಬೇಕಾಗಿರೋದು ನಮ್ದು ಜವಾಬ್ದಾರಿ ಆಗಿದೆ. ಹಾಗಾಗಿ ಅಣ್ಣ ಒಂದ್ 2 ನಿಮಿಷ ಮಾಹಿತಿ ಕೊಡ್ತೀನಿ ನಾನೇ ಕೇಳಿದೆ ಕೈ ಮಾಡಿ. ಇವತ್ತೇನಾಗಿದೆ ಅಂತಂದ್ರೆ, ದೇಶದಲ್ಲಿ ಯಾವುದೇ ಒಂದು ಏನೋ ದಲಿತರಿಗೂ ಅಲ್ಪಸಂಖ್ಯಾತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ದೊಡ್ಡ ಸುದ್ದಿ ಆದಾಗ ಡೈವರ್ಷನ್ ಮಾಡುವಂಥದ್ದು ಇನ್ನೊಂದು ಸುದ್ದಿ ಸ್ಟಾರ್ಟ್ ಆಗುತ್ತೆ. ಅದ್ ಹೆಂಗೆ ಅಂತಂದ್ರೆ, ಕುರಿಗಳು ಮಂದೆ ಹೋದಂಗೆ ಆ ಕಡೆ ಹೋಗ್ಬಿಡ್ತಾರೆ, ಅದನ್ನ ಬಿಟ್ಟಾಕ್ತಾರೆ, ಮತ್ತೆ ಇನ್ನೊಂದು ಯಾವ್ದಕ್ಕೂ ನಾವು ಎತ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ನಾವು ಮೊನ್ನೆ 17ನೇ ತಾರೀಕು ಡೆಲ್ಲಿಯಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟ್ಗೆ ಬೆಳಗಾಂ ಅಧಿವೇಶನದಲ್ಲಿ ಸೀಟ್ ಸೀಟ್ ಮೇಲೆ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಧರಣಿ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಆಡಳಿತ ಪಕ್ಷದವರು. ಅದನ್ನ ನೋಡಿ ಬಹಳ ಖುಷಿ ಆಗ್ಬಿಡ್ತಾನೆ. ಹಿಂಗೆ ಟಿವಿಯಲ್ಲಿ ನೋಡ್ತಾ ಇದ್ದೆ, ವಿತಿನ್ ಸೆಕೆಂಡ್ ಅಲ್ಲೇ ಗಲಾಟೆ ಸ್ಟಾರ್ಟ್ ಆಗುತ್ತೆ. ಒಬ್ಬ CT Ravi ಬಂದ್ಬಿಟ್ಟು ಮಾತಾಡ್ತಾನೆ, ಏನು ಅಂತಂದ್ರೆ ಏನೇನೋ ಹೇಳ್ತಾನೆ, ಆಗಲ್ಲ, ಆ ಡ್ರಗ್ಗಿಸ್ಟು ಅಂತ ಹೇಳ್ತಾನೆ, ಏನಾದ್ರೂ ರೀಚ್ ಆಗಲ್ಲ. ಅವಾಗ ಒಬ್ಬ ಮಹಿಳಾ ಮಂತ್ರಿನ ನೀನೊಬ್ಬ ಪ್ರಾಸ್ಟಿಟ್ಯೂಟರ್ ಅಂತ ಹೇಳಿ ಒಂದು 10 ಬಾರಿ ಹೇಳ್ತಾನೆ. 10 ಬಾರಿ ಹೇಳೋ ಉದ್ದೇಶ ಏನು? ಅಂಬೇಡ್ಕರ್ಗಾಗಿರ್ತಕ್ಕಂಥ ಅಪಮಾನ ಡೈವರ್ಟ್ ಆಗ್ಬೇಕಾಗಿತ್ತು ಅವನಲ್ಲಿ, ಬೇರೆ ಏನು ಅಲ್ಲ. ಅಂಬೇಡ್ಕರ್ಗಾಗಿರ್ತಕ್ಕಂಥ ಅಪಮಾನ ಡೈವರ್ಟ್ ಆಗಿ ಬೇರೆ ತರ ಅಲ್ಲಿ ಕ್ಲಾಶಸ್ ಆಗಿ ಆ ಫೋಟೋಗಳು ರಿಮೂವ್ ಆಗ್ಬೇಕಾಗಿತ್ತು ಆ ಕಮ್ಯುನಲ್ ಕ್ರಿಮಿಗೆ. ಆ CT ರವಿಯನ್ನ ಕಮ್ಯುನಲ್ ಕ್ರಿಮಿ ಇದೆಯಲ್ಲ, ಅವನ ಉದ್ದೇಶ ಅದಾಗಿತ್ತು. ಅಂತ ಕ್ರಿಮಿಗಳು ನಮ್ಮಲ್ಲೂ ಇದ್ದಾರೆ. ಅವ್ರು ನಿರಂತರವಾಗಿ ಪ್ರೆಸ್ ಮೀಟ್ ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಅಧಿಕಾರ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಏನು ರೈಟ್ಸ್ ಇದೆ ಅದನ್ನೆಲ್ಲ ಬದುಕಿಬಿಟ್ಟು ಇವತ್ತು ಅದೇ ಸಮುದಾಯದಲ್ಲಿ ಬೇರೆ ಪಕ್ಷದವ್ರನ್ನ ಓಲೈಕೆ ಮಾಡಲಿಕ್ಕೆ ಬಾಯಿ ಬಂದಿದ್ದೆಲ್ಲ ಮಾತಾಡ್ತಾ ಇದ್ದಾರೆ.
ನಾವೇನು ಮಾಡೋಕ್ಕಾಗಲ್ಲ. ಐದು ಬೆರಳು ಅಂದ್ರೆ ಒಂದೇ ತರ ಇರೋಲ್ಲ. ಸಮುದಾಯದಲ್ಲಿ ಯಾರೋ ಒಂದು ಕೆಟ್ಟ ನೋಡುಗಳು ಇದ್ದೇ ಇರ್ತದೆ. ಅಂಬೇಡ್ಕರ್ ವಿಚಾರಕ್ಕೆ ಬಂದಾಗ ನನ್ನ ಸ್ವಂತ ಮನೆಯವರು ಬಂದರೂ ಸಹ ನಾವು ಹಿಂದೆ ತಿರುಗಿ ನೋಡಿದ್ರೆ ಅಂಬೇಡ್ಕರ್ ಒಂದೇ ನಮ್ಗೆ ಕಾಣೋದು. ಅಂಬೇಡ್ಕರ್ ಅಂದ್ರೆ ಸಂವಿಧಾನ, ಅದೊಂದೇ ಕಾಣೋದು. ಅದ್ರ ಪ್ರಕಾರ ನಾವು ಹೋರಾಟಗಳು ಮಾಡ್ಕೊಂಡು ಅವತ್ತಿಂದ ಇದ್ದೀವಿ, ಮುಂದೆನೂ ಬರ್ತಾ ಇರ್ತೀವಿ. ಇಲ್ಲಿ ಏನೋ ಆಗೋ ವೇಳೆಗೆ ಹೋರಾಟಗಳು ಯಾಕೆ ಇಷ್ಟು ಲೇಟ್ ಆಯ್ತು ಅಂತ ದೊಡ್ಡವ್ರು ಕೇಳಿದ್ರು. ನಿಜಾನೇ, ನಾವು ಕೂತ್ಕೊಂಡು ನಿಮ್ಗೆ ಯೋಚನೆ ಮಾಡಿದಾಗ ಇಲ್ಲ, ಒಂದು ಹೋರಾಟ ಮಾಡಿ ಒಂದು ಏನೋ ಮಾಡಿ ಬಂದ್ಬಿಟ್ಟು ಸಮಾಧಾನ ಆಗಲ್ಲ, ನಮ್ಗೆ ಅದಕ್ಕಿನ್ನ ಬೇಕು ಅಂತಂದಾಗ ಒಂದು ಕಂಪ್ಲೇಂಟ್ ಒಂದು ರೆಡಿ ಮಾಡಿದೆ. ಕಂಪ್ಲೇಂಟ್ ಒಂದು ರೆಡಿ ಮಾಡ್ಬಿಟ್ಟು ಎತ್ಕೊಂಡು ಹೋಗಿ ಸಬ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ಬಿಟ್ಟು ಅಲ್ಲಿ ಪ್ರೆಸ್ ಮೀಟ್ ಮಾಡ್ತೀನಿ ನಾನು. ಏನು ಅಂತಂದ್ರೆ ಕೇಸ್ ರಿಜಿಸ್ಟರ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಅಕಸ್ಮಾತ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕೇಸ್ ರಿಜಿಸ್ಟರ್ ಮಾಡೋದು ಪ್ರಾವಿಷನ್ ಇಲ್ಲ ಅಂತಂದ್ರೆ ಅದನ್ನ ಎತ್ಕೊಂಡು ಹೈ ಪ್ರೊಫೈಲ್ ಕೇಸು ಅಂದ್ರೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ದೂರು ದಾಖಲು ಮಾಡಬೇಕು ಅಂತ ಎತ್ಕೊಂಡು ಹೋಗ್ಬಿಟ್ಟು ದೂರು ಕೊಡ್ತೀನಿ ನಾನು. ಕಾರಣ ಏನು ಅಂತಂದ್ರೆ ಅಂಬೇಡ್ಕರ್ ಮತ್ತೆ ಸಂವಿಧಾನ ಅಂತಂದ್ರೆ ನಮ್ಗೆ ಅಷ್ಟೊಂದು ಹೊಟ್ಟೆಯಲ್ಲಿ ಬೆಂಕಿ ಬೀಳ್ತದೆ. ಸಾವಿರಾರು ವರ್ಷಗಳಿಂದ ನೊಂದಿರ್ತಕ್ಕಂಥ ಸಮುದಾಯದವ್ರು ನಾವು. ನಮಗೂ ತೀರಾ ಒಂದು ರೀತಿಯಲ್ಲಿ ಶೋಷಣೆ ಆದ್ರೆ ನಿಮಗೂ ಒಂದು ರೀತಿಯಲ್ಲಿ ಶೋಷಣೆ ಆಗ್ತಾ ಇದೆ. ಒಂದನೇ ಟಾರ್ಗೆಟ್ ನೀವಾದ್ರೆ ಎರಡನೇ ಟಾರ್ಗೆಟ್ ಈ ಭಾರತ ದೇಶದಲ್ಲಿ ನಾವು ಆಗ್ತಾ ಇದ್ದೀವಿ. ನಾವಿಬ್ರು ಸೇರಿದ್ರೆ ಮಾತ್ರ ನಮ್ಮ ನಮ್ಮ ಬದುಕುಗಳು ಕಟ್ಕೊಳ್ಳೋದಕ್ಕಾಗೋದು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೇನೆ. ಮುಂದೆ ಯಾವುದೇ ಹೋರಾಟ, ಯಾವುದೇ ನಮ್ಮ ಹೆಣ್ಮಕ್ಳಿಗೆ ತೊಂದರೆ ಆದ್ರೆ ಬಿಲ್ಕಿಸ್ ಬಾನು ಕೇಸ್ ಇರ್ಬೋದು. ಇವತ್ತು ದೇಶದಲ್ಲಿ ಏನಾಗಿದೆ ಅಂತಂದ್ರೆ ದಲಿತ ಹೆಣ್ಮಕ್ಳನ್ನ ರೇಪ್ ಮಾಡಿ ಜೈಲ್ ಕೊಟ್ಟು ಬರ್ತಾರೆ, ಬೇಲ್ ಕೊಟ್ಟು ಬಿಡ್ಸ್ಕೊಂಡ್ ಬಂದ್ಬಿಟ್ಟು ಅವ್ರನ್ನ ಮೆರವಣಿಗೆ ಮಾಡ್ತಾ ಇದ್ದಾರೆ. ಇವತ್ತು ನಾವು ಕಣ್ಣಿದ್ದು ಕುರುಡು ತರ, ಕಿವಿದ್ದು ಕಿವುಡು ತರ ಬದುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗುಜರಾತ್ 2002 ಅದ್ರ ಮಾತಾಡಕ್ ಹೋದ್ರೆ ಇಷ್ಟಿದೆ, ಮಣಿಪುರದ ಮಾತಾಡಕ್ ಹೋದ್ರೆ ಇಷ್ಟಿದೆ, ಯಾವ್ದು ಮಾತಾಡೋದು ಯಾವ್ದು ಬಿಡೋದು ಅನ್ನೋ ತರ ಇರ್ತದೆ ನಮ್ಗೆ. ಬರೀ 10% ಭೂಮಿ ಇಟ್ಕೊಂಡಿರ್ತಕ್ಕಂಥ ಪರಿಶಿಷ್ಟ ಪಂಗಡದವರು ಮಣಿಪುರದಲ್ಲಿ 90% ಭೂಮಿ ಇಟ್ಕೊಂಡಿರ್ತಕ್ಕಂಥವ್ರಿಗೆ ರಿಸರ್ವೇಶನ್ ಬೇಕು ಅಂತ ಎತ್ಕಟ್ಬಿಟ್ಟಿದ್ದಾರೆ. 90% ಇರ್ತಕ್ಕಂಥ ಭೂಮಿ ಮಾಲೀಕರಿಗೆ ರಿಸರ್ವೇಶನ್ ಬೇಕು ಅಂತ ಅಲ್ಲಿ ಕೊಳ್ಳೆ ಇಕ್ಕಿದ್ದಾರೆ. ಇಡೀ ಅಲ್ಲಿ ಸುಡ್ತಾ ಇದೆ ಮಣಿಪುರದಲ್ಲಿ, ಬಡಬಗ್ಗರು ಸಾಯ್ತಾ ಇದ್ದಾರೆ. ಅದು ಕೇಂದ್ರ ಸರ್ಕಾರಕ್ಕಾಗ್ಲಿ ಮನುವಾದಿಗಳಿಗಾಗ್ಲಿ ಯಾರಿಗೂ ಕಾಣಿಸ್ತಾ ಇಲ್ಲ. ಸುದೀರ್ಘವಾಗಿ ಮಾತಾಡುವಂಥದ್ದಿದೆ. ಯಾವತ್ತು ನಾವು ಭಾರತದಲ್ಲಿ ಏನ್ ನಡೀತದೆ, ನನ್ನ ಮನೆ ಆಜುಬಾಜು ಅಲ್ಲ, ಇಡೀ ದೇಶದಲ್ಲಿ ಏನ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ತಿಳ್ಕೊಂಡಾಗ ಮಾತ್ರ ನಮ್ಮಲ್ಲಿ ಜ್ಞಾನ ಅನ್ನೋದು ಬೆಳೀತದೆ. ಇಡೀ ಭಾರತ ನನ್ನ ಮನೆ ಅಂತ ಯಾರ್ಯಾರು ಅನ್ಕೋತಾ ಇದ್ದೀರೋ ಇಡೀ ಭಾರತದಲ್ಲಿ ನಮ್ಮವ್ರಿಗೆ ಏನಾಗ್ತಾ ಇದೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಆಮೇಲೆ ನಾನು ಇದಕ್ಕೆ ಉತ್ತರ ಕೊಟ್ಬಿಡ್ತೀನಿ. ಈ ತರ ಇದೆ ದೇಶದ ಪರಿಸ್ಥಿತಿ. 3ನೇ ತಾರೀಕು ಬಂದ್ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ 3ನೇ ತಾರೀಕು ಬಂದು ಎಂಡಾಗಲ್ಲ, ನೀವೆಲ್ಲ ಮನಸ್ಸಲ್ಲಿ ಇಟ್ಕೊಬೇಕು. 3ನೇ ತಾರೀಕು ಬಂದ್ ಎಂಡಾಗಲ್ಲ, ಅದು ಪ್ರಾರಂಭ. 3ನೇ ತಾರೀಕು ಹೋರಾಟಗಳು ಪ್ರಾರಂಭ. ಅವತ್ತು ನಾವು ಕೋಲಾರ ಬಂದ್ ಮಾಡ್ತೀವಿ, ಬಂದ್ ಮಾಡಿ ನಮ್ಮ ಆಕ್ರೋಶ ಹೊರ ಹಾಕ್ತೀವಿ. ನಂತರ ನೆಕ್ಸ್ಟ್ ಏನ್ ಹೋರಾಟ ಮಾಡೋದು ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಹಿಂಗೆ ಬಂದು ಕೂತ್ಕೊಂತೀವಿ.
ನಿರಂತರ ಅಮಿತ್ ಶಾ ಮಾಡಿರ್ತಕ್ಕಂಥ ಬಹುದೊಡ್ಡ ಅಸಮಾಧಾನ ಹೊರಹಾಕಿ ಅಂಬೇಡ್ಕರ್ ಮೌಲ್ಯಗಳನ್ನ, ಆತನ ತತ್ವ ಸಿದ್ಧಾಂತಗಳನ್ನ ನೆಲಕ್ಕೆ ಬಿಸಾಕಿ ಆ ಜಾಗದಲ್ಲಿ ದೇವರು ಕೂರಿಸುವಂತ ತಂತ್ರಗಾರಿಕೆ ಇದೆಯಲ್ಲ, ಅದು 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 ಆಗಿರ್ತಕ್ಕಂಥ ಅಚಾತುರ್ಯ ಇನ್ನೊಂದು ಮತ್ತೊಂದಲ್ಲ, ಉದ್ದೇಶನೇ ಅದವ್ರದ್ದು. ಉದ್ದೇಶನೇ ಸಂವಿಧಾನ ತೆಗೆದುಬಿಟ್ಟು ಅಲ್ಲಿ ಇನ್ನೊಂದೇನೋ ಇಟ್ಕೊಂತದ್ದು, ಮನುವಾದ ಎತ್ಕೊಂಡ್ ಬಂದ್ಬಿಟ್ಟು ಮತ್ತೆ ಅನಾದಿ ಕಾಲದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಅಂತದ್ದು. ಹಾಗಾಗಿ 3ನೇ ತಾರೀಕಿಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಬಂದು ನಾವೆಲ್ಲರೂ ಮನೆಗೊಬ್ಬ ವೀರರಾಗಿ ಬಂದು ಬಂದ್ ಮಾಡ್ಬೇಕಾಗುತ್ತೆ. ದಯವಿಟ್ಟು ನಿಮ್ಗೆ ಇನ್ನೊಂದು ರಿಕ್ವೆಸ್ಟು, ಅಹಿತಕರ ಘಟನೆಗಳಾಗ್ಲಿ, ನಮ್ಮ ಹಿಂದೆ ಇನ್ನೊಂದು ಪಿತೂರಿ ನಡೀತಾ ಇರ್ತದೆ, ಏನೋ ಒಂದು ಕಲ್ಲು ಹಾಕೋದು, ಇನ್ನೊಂದು ಮತ್ತೊಂದು ಮಾಡಿ ಅವ್ರು ಬಂದು ಹಿಂಗ್ ಮಾಡ್ಬಿಟ್ರು, ಇವ್ರು ಇದನ್ನೆಲ್ಲ ಜಾಗೃತರಾಗ್ಬೇಕು ನಾವು. ನಾವೆಲ್ಲ ಜಾಗೃತರಾಗಿ ಹೋರಾಟ ಮಾಡಿ ಬಂದ್ ಮಾಡಿ ಯಶಸ್ವಿ ಮಾಡೋ ಮೂಲಕ ನಾವು ಇವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು. ನೆಕ್ಸ್ಟ್ ಹೋರಾಟಗಳೇನು, ಅದಕ್ಕೇನು ಅಮಿತ್ ಶಾ ಅವರು ಮಾತಾಡಿರ್ತಕ್ಕಂಥ ಮಾತಿಗೆ ಉತ್ತರ ಕೊಡೋವರೆಗೂ, ಆತ್ಮ ಸರ್ಕಾರದ ವಜಾ ಮಾಡೋವರೆಗೂ ಈ ಹೋರಾಟ ನಿರಂತರವಾಗಿರ್ತೀನಿ ಅಂತ ಬಂಧುಗಳಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.